Good morning friends, ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದೆ ಅಂತ ಅಂದ್ಕೊಳ್ತಾ welcome back to Ajnya Pai Kannada vlog channel. ಇವತ್ತು ಬೇಗ ಬೇಗ ಕಸ ಗುಡಿಸ್ಕೊಳ್ತಾ ಇದ್ದೇನೆ ಅಂಗಳಕ್ಕೆ. ಶುಕ್ರವಾರ ಪೂಜೆ ಎಲ್ಲ ಇದೆ.
ಬ್ರೇಕ್ಫಾಸ್ಟಿಗೆ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ ಇವತ್ತು ಶುಕ್ರವಾರ, ಹಾಗಾಗಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ನಾನು ಉಪ್ಪಿಟ್ಟು ಮಾಡೋದು ಕಡಿಮೆ, ನಮ್ಮ ಅತ್ತೆನೇ ಮಾಡೋದು. ಒಂದೆರಡು ಸಲ ಏನೋ ಅಷ್ಟೇ ಮಾಡಿದ್ದೆ ಉಪ್ಪಿಟ್ಟು. ನಾನು ಮಾಡಿದಷ್ಟು ಚೆನ್ನಾಗಿ ಬರೋದಿಲ್ಲ, ಅದು ಮಾಡ್ತಾಯಿದ್ದೇನೆ, ನೋಡೋಣ. ಹಾಗೆ ಮಾಡ್ಲಿಕ್ಕೆ ಬರೋದಿಲ್ಲ ಅಂತ ಹೇಳಿ ಕೂತ್ಕೊಂಡ್ರೆ ಯಾವುದೂ ಆಗೋದಿಲ್ಲ, ಹಾಗಾಗಿ ಕಲಿಯೋಣ ಅಂತ ಹೇಳಿ. ಉಪ್ಪಿಟ್ಟು ಆದಮೇಲೆ ನಿಮಗೆ ತೋರಿಸ್ತೇನೆ ಹೇಗಾಗಿದೆ ಅಂತ ಹೇಳಿ. ತಿಂದುಬಿಟ್ಟು ಹೇಳ್ತೇನೆ ರುಚಿ ಹೇಗಿದೆ ಅಂತ ಹೇಳಿ. ಬೇರೆ ದಿನ ಆದರೆ ಈರುಳ್ಳಿ ಹಾಕಿ ಉಪ್ಪಿಟ್ಟು ಮಾಡಿ ಚೆನ್ನಾಗಿರುತ್ತೆ ಅಂತ ಹೇಳಿ ಈರುಳ್ಳಿ ಹಾಕ್ತಿದ್ರು. ಆದರೆ ಇವತ್ತು ಶುಕ್ರವಾರ ಎಲ್ಲ ಈರುಳ್ಳಿ ಎಲ್ಲ ತಿನ್ನಲಿಕ್ಕಾಗೋದಿಲ್ಲ ಅಂತ ಹೇಳಿ ಇದೇ ಉಪ್ಪಿಟ್ಟು ಮಾಡ್ತಾ ಇದ್ದೇನೆ. ಏನಿಲ್ಲ,
ಉಪ್ಪಿಟ್ಟು ನೋಡಿ ಹೀಗೆ ಬಂದಿದೆ, ಚೆನ್ನಾಗಿ ಬಂದಿದೆ, ಪರವಾಗಿಲ್ಲ.
ಇವತ್ತು ಸ್ವಲ್ಪ ಬಿಸಿಲಿದೆ, ಹಾಗಾಗಿ ಹಾಸಿಗೆ ಬಟ್ಟೆ ಮಷಿನಿಗೆ ಹಾಕ್ಬಿಡೋಣ, ಚೆನ್ನಾಗಿ ಒಣಗತ್ತೆ. ಒಂದೆರಡು ಬೆಡ್ಶೀಟ್ ಇದೆ, ಬಿಸಿಲಿದ್ದ ದಿನ ಹಾಕಿದರೆ ಒಣಗಲಿಕ್ಕೆ ಚಲೋ ಆಗ್ತದೆ, ಇಲ್ಲಾಂದರೆ ಒಣಗಿಸೋದೇ ಕಷ್ಟ. ತುಂಬ ದಿನ ಆಗಿತ್ತು, 15 ದಿನ ಆಯಿತೋ ಏನೋ ಬೆಡ್ಶೀಟ್ ಹಾಕಿದೆ. ಮಳೆನೇ ಬಿಡ್ತಾ ಇಲ್ಲ, ಈಗ ಸ್ವಲ್ಪ ಮಳೆ ನಿಂತಿದೆ, ಹಾಗಾಗಿ ಇದು ನೋಡಿ ಸರ್ಫ್ ಎಕ್ಸೆಲ್ ಮ್ಯಾಟಿಕ್. ಫ್ರಂಟ್ ಲೋಡ್. ಇದನ್ನು
ನನ್ನ ಮಗಳು ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದಳು. ಈಗ ಅವಳಿಗೆ ಜಡೆ ಹಾಕ್ತಾಯಿದ್ದೆ. ಹಾಗೆ ಅಲ್ಲಿ ಹೋಗಿ ರೋಡ್ ಆ ಕಡೆ ಹೋಗಿ ದರ್ಬೆ ಇತ್ತು, ಅದನ್ನು ತೊಗೊಂಡು ಬಂದೆ ಪೂಜೆಗೆ ಬೇಕಂತ ಹೇಳಿ. ಅಕ್ಕ ಚಾಕು ಟಬ್ಬಲ್ಲಿ ನೋಡಿ ಅಲ್ಲಿ ಬಂದು ಕೂತ್ಕೊಂಡಿದೆ, ಓಡ್ಸೋಣ ಹೋಯಿತು. ಕಾಯ್ತಾ ಇದೆ ನಮ್ಮ ಗೆಸ್ಟ್, ನನಗೆ ಹೊರಗಡೆ ಹೋಗಲಿಕ್ಕೆ ಬಿಡೋದಿಲ್ಲ ಅದು. ಬಾ, ಹೋಗು ಹೋಗು ಹೋಗು, ಕೊಡ್ತೆ, ಹೋಗು ಹೋಗು. ಬಂದೇ ಬಿಡ್ತು, ಒಳಗೆ ಬಂದುಬಿಡ್ತು.
ನೋಡಿ ಎಷ್ಟು ಚೆನ್ನಾಗಿ ಕುಡಿತಾ ಇದೆ. ಹೊರಗಡೆ ಹೋಗಲಿಕ್ಕೆ ಬಿಡಲಿಲ್ಲ ನನಗೆ. ನಾ ರೋಡ್ ಆ ಕಡೆ ಹೋಗೋದಿತ್ತು, ನೋಡಿದ್ರೆ ಮೈ ಮೇಲೆ ಬಂದಂಗೆ ಮಾಡ್ತು. ಈಗ ಕುಡ್ಕೊಂಡು ಸುಮ್ಮನೆ ಹೋಗಬೇಕು, ಆ ಕಡೆ ಈ ಕಡೆ ಗಿಡ ಎಲ್ಲ ತಿನ್ನಬಾರ್ದು. ಪಕ್ಕದ ಮನೆಯವರು ಮದರಂಗಿ ಸೊಪ್ಪು ತಂದು ಕೊಟ್ಟಿದ್ದರು, ಅದನ್ನ ನಮ್ಮ ಅತ್ತೆಯವ್ರು ತೆಗಿತಾ ಇದ್ದಾರೆ. ಈ ಆಕಳು ಹಾಗೆ ಎಲ್ಲಿದ್ದರೂ ಓಡಿ ಬರ್ತದೆ, ಸ್ವಲ್ಪ ಸೌಂಡ್ ಆದರೆ ಸಾಕು ಬಕೆಟಿಂದು ಗೇಟಿಂದು ಖರ್ಚು ತಂದು ಕೊಡ್ತಾರೆ ಅಂತ ಹೇಳಿ ಬಂದೇ ಬಿಡ್ತದೆ. ಇರಲಿ, ಇವತ್ತು ಶುಕ್ರವಾರ ಎಲ್ಲ ಆಕಳು ಒಳಗೆ ಬಂದಿದ್ದು ತುಂಬ ಖುಷಿಯಾಯಿತು. ನಾನು ಒಳಗೆ ಬಂದು ಎಲ್ಲ ಮನೆ ಕಸ ಎಲ್ಲ ಗುಡಿಸ್ಕೊಳ್ತಾ ಇದ್ದೆ. ಇವತ್ತು ಸ್ವಲ್ಪ ಬೇಗ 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 ಫಾಸ್ಟ್ ಫಾಸ್ಟ್, ಶುಕ್ರವಾರ ರವಿವಾರ ಫಾಸ್ಟ್ ಕೆಲಸ ನಂದು. ನಿನ್ನೆನೇ ನಮ್ಮ ಮನೆಯವರು ಎಲ್ಲ ಏನೇನು ಬೇಕು ಪೂಜೆಗೆಲ್ಲ ತಂದು ಕೊಟ್ಟಿದ್ದರು. ನೈವೇದ್ಯಕ್ಕೂ ಕೂಡ ನಾನು ಶೀರಾ ಮಾಡ್ಕೊಳ್ಳಿಕ್ಕೆ ರೆಡಿ ಮಾಡಿಕೊಂಡೆ. ಶೀರಾನೂ ಆಯಿತು. ನಾನು ಕಲರ್ ಹಾಕೋದಿಲ್ಲ, ಹೋದ ಸಲನೇ ಹೇಳಿದ್ದೆ ನಿಮಗೆ, ನೈವೇದ್ಯ ಶೀರಕ್ಕೆ ಕಲರ್ ಹಾಕೋದಿಲ್ಲ ಅಂತ ಹೇಳಿ. ಹಾಗೆ ಸ್ನಾನ ಮಾಡಿ ಬಂದು ನೈವೇದ್ಯನೂ ಮಾಡಾಯಿತು, ನೈವೇದ್ಯಕ್ಕೂ ಮಾಡಾಯಿತು. ಹಾಗೂ ಮತ್ತು ನಾನು ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ಈ ರೀತಿ ದೇವರಿಗೆ ನಾನು ಇವತ್ತು ಅಲಂಕಾರ ಮಾಡಿಕೊಂಡೆ ಸಿಂಪಲಾಗಿ. ಆರತಿ ಕೂಡ ಆಯಿತು.
ಇವತ್ತು ನಮ್ಮ ದೇವಸ್ಥಾನದಲ್ಲಿ ಕೂಡ ಲಕ್ಷ್ಮೀ ಪೂಜೆ ಇತ್ತು. ಅಲ್ಲಿ ಪೂಜೆಗೆ ಹೋಗಿ ಬಂದು ನಮ್ಮನೆ ಸಂಜೆಗೆ ಲಕ್ಷ್ಮೀ ಪೂಜೆಯನ್ನು ಮುಗಿಸಿದ್ದಾಯಿತು. 7 ಗಂಟೆ ಆಯ್ತು ಅಲ್ಲಿಂದ ಬರುವಾಗ. 7:30ಗೆ ಅಂದರೆ ಎಲ್ಲ ಪೂಜೆನ ಮುಗಿಸಿ ಎಲ್ಲ ಆಯಿತು. ಕಡಲೆನೂ ಫ್ರೈ ಆಯಿತು. ಕಡಲೆ ನನ್ನ ಮಗಳಿಗೆ ಕೊಡೋಣ.
ನಾಳೆ ಬೆಳಿಗ್ಗೆ ನಾನು ಬ್ರೇಕ್ಫಾಸ್ಟಿಗೆ ಹಲಸಿನ ಹಣ್ಣಿನ ಇಡ್ಲಿ ಮಾಡಬೇಕಂತೇಳಿ ಎಲ್ಲ ರೆಡಿ ಮಾಡಿಟ್ಟು ಹಲಸಿನ ಇಡ್ಲಿ ಕೂಡ ಮಾಡಿಕೊಂಡೆ. ರಾತ್ರಿನೇ ಮಾಡಿಟ್ಟಿದ್ರು, ಚಲೋ ಆಗ್ತದೆ ಅಂತ ಹೇಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you.